ಕೊಂಡು ಈ ಒಂದು ವ್ಯಾಸಪೀಠದಲ್ಲಿ ಆಸೀನರಾಗಿರ್ತಕ್ಕಂಥ 33ನೇ ಜಾತ್ರೆಯ ಒಂದು ಕಾರ್ಯಕ್ರಮದ ಅವರೆಲ್ಲರಿಗೂ ಪೂಜ್ಯರನ್ನು ಒಳಗೊಂಡು ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ಸೇವೆಯನ್ನು ಮಾಡಿದರು ಹೇಳ್ತಾರೆ. ಅಳಿಲು ಸೇವೆ, ಅಳಿಲು ಸೇವೆ ಅಂತ ಹೇಳ್ತಾರೆ. ಅವ್ರಿಗೆ ಗೊತ್ತದ, ಮಾತಾಡಿರ್ತಾನೆ, ಅವ್ರಿಗೆಲ್ಲ ಗೊತ್ತದವ. ನಿಮಗೂ ಕೇಳಿರಿ, ನಿಮಗೂ ಗೊತ್ತದವ, ನಮಗ ಗೊತ್ತಿಲ್ಲ. ಮತ್ತೆ ಪತ್ರಿಕಾ ಮಾಧ್ಯಮದವರೇ, ದೂರದರ್ಶಕ ಮಾಧ್ಯಮದವರೇ ಹಾಗೂ ನೂತನ ವಧುವರರೇ, ಈ ಒಂದು ಜಾತ್ರೆಯಲ್ಲಿ ಸಮ್ಮಿಲಗೊಂಡಂಥ ಸದ್ಭಕ್ತರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ಪೂಜ್ಯರು ಬಹಳ ಸುಂದರವಾಗಿ ಎಲ್ಲ ವಿಷಯಗಳನ್ನ ತಮಗೆಲ್ಲ ಹೆಂಗ ಬಡಿಸ್ಯಾರಪ್ಪ ಅಂತಂದ್ರ, ಊಟಕ್ಕೆ ಬಡಿಸ್ತಾರಲ್ಲ, ಊಟಕ್ಕೆ ನೀಡ್ತಾರ, ಒತ್ತಡ ಬಡಿಸ್ತಾರಂತಾರ, ಒತ್ತಡ ನೀಡ್ತಾರಂತಾರ, ಒಂದ್ ಕಡೆ ಹಚ್ತಾರಂತಾರ, ಇನ್ನೇನೋ ಅಂತಾರ. ಆದ್ರ ಇವ್ರೇನ್ ಮ್ಯಾಕ್ ಕುಂತಾರ ಎಲ್ಲರೂ ಭಾಳ ಉಣ್ಸ್ಯಾರ ನಿಮಗ. ಏನೆಲ್ಲ ಉಣ್ಸ್ಯಾರ ಅಂತಂದ್ರ, ಇಷ್ಟೆಲ್ಲ ಮಂದಿ ಏನೇನೋ ಹೇಳಿ ಏನೇನೋ ಉಣಿಸ್ಬಿಟ್ಟಾರಲ್ಲ, ನೀವು ಹೊಟ್ಟೆ ಉಬ್ಬಿಟ್ಟಾರ. ಈಗ ಯಾಕೆ ಉಬ್ಬ್ಯದ? ನೀವು ಉಂಡು ಬಂದಿರಿ, ಇವ್ರು ಹಸ್ಕೊಂಡ್ ಕುಂತಾರ ಮ್ಯಾಗ. ನೀವೇನ್ ಮಾಡಿರಿ ಈಗ? ಹುಗ್ಗಿ, ಬಾಜಿ, ಆಮೇಲೆ ಅನ್ನ ಸಾರ ಬಡದ್ ಬಂದಿರಿ. ಇವ್ರ ಅಪ್ಪಗಳದನ್ನ ಏನಿಲ್ಲ, ಮತ್ತೆ ಇವ್ರದ್ದು ನೋಡ್ಬೇಕಲ್ಲ, ಕಾಳಜಿ ಮಾಡ್ಬೇಕಲ್ಲ ನೀವು. ಅದಕ್ಕ ಏನಾಗ್ಯದಪ್ಪ ಅಂದ್ರ, ನಿಮಗ ಅಮೃತವನ್ನ ಕುಡಿದು ಮನುಷ್ಯ ಜೀವಾವಧಿ ಅಂದ್ರೆ ಅವನಿಗೆ ಮರಣ ಇಲ್ಲ ಅಂತ ಶರಣರು ಹೇಳ್ಯಾರಂತ. ಹಂಗ ಅಮೃತದ ನುಡಿಯನ್ನ ನೀವೆಲ್ಲ ಸೇವನೆ ಮಾಡಿರಿ, ನೀವು ಚಿರಾಯುಷ್ಯಮಾನ ಭವತಿ ಅಂತ ಹೇಳ್ತಾರೆ. ಅಂಥ ಕೆಲಸವನ್ನ ಇವರೆಲ್ಲ ಮಾಡಿದಾರಲ್ಲ ಪುಣ್ಯಾತ್ಮರು, ಪುಣ್ಯ ಬರಲಿ ಅವರಿಗೆ. ಮುಂದಿನ ದಿನಮಾನದಲ್ಲಿ ಯಾಕ ಇದಕ್ಕೆ ಪುಣ್ಯ ಕ್ಷೇತ್ರ ಅಂದ್ರು ಅಂತಂತಕ್ಕಂಥ ಮಾತು ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ತಮಗೆಲ್ಲ ಗೊತ್ತಿದೆ, ಹಳೆ ಮಂದಿ ಬಹಳ ಒಂದಿಷ್ಟು ಮಂದಿ ಹೋಗಿದ್ದಾರೆ, ಸ್ವಲ್ಪ ಇದ್ದಾರೆ. ನಿರುಪಾದಪ್ಪನವರು ಹೇಗಿದ್ರು ಅಂತಂದ್ರ, ದೀನ ದಲಿತರನ್ನ, ದೀನ ಮತ್ತು ದಲಿತ ರನ್ನ ಹೆಂಗ್ ನೋಡಿದಂದ್ರೆ ಒಂದೇ ದೃಷ್ಟಿಯಲ್ಲಿ ನೋಡಿದ್ರು ಅವರು. ಇವ ಸಾಹುಕಾರದನ, ಇವನ್ ಮನೆಗಿರ್ಬೇಕಂತ ವಿಚಾರ ಮಾಡಿದವರು ಅಲ್ಲ, ಇವ ಬಡವದನ ಜೋಕಾಗಿರ್ಬೇಕು ಬೇಡ ಅಂತ ವಿಚಾರ ಮಾಡಿದ್ರಲ್ಲ. ಎಲ್ಲಿ ಎದ್ದಲ್ಲಿ ಅದು ನನ್ನ ಮನೆ ಅಂತ ತಿಳ್ಕೊಂಡು ಜೀವನ ಮಾಡಿದ್ರಲ್ಲ, ಇದು ಸತ್ಯವಾದ ಮಾತು.
ಅದಕ್ಕ ಏನೆಲ್ಲ ಹೋಗಲಿ ಏನೆಲ್ಲ ಬರಲಿ, ಆದ್ರ ನಿರುಪಾದಿ ಆಶೀರ್ವಾದ ಒಂದಿದ್ರೆ ಸಾಕಂತಕ್ಕಂಥ ಮಾತನ್ನ ಇಷ್ಟು ಜನ ಕೂಡಿ ಮಾಡಿರಲ್ಲ, ಇದು ಬಹಳ ಸಂತೋಷ, ಬಹಳ ಸಂತೋಷ. ಹೇಗಿದ್ರು ಅವ್ರು? ತಮಗಾಗಿ ಮಾಡಬೇಕಾಗಿದ್ರೆ ಬೇಕಾದ ಮಾಡ್ಬೋದಾಗಿತ್ತವ್ರು. ಅವ್ರು ಏನ್ ಮಾಡಿದ್ರಂದ್ರ, ನನಗೇನು ಬೇಕಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾದ್ರೆ ಸಾಕು ಅಂತಕ್ಕಂಥ ಭಾವನೆಯಿಂದ ತಮ್ಮ ಇರ್ತಿದ್ರು. ಅವ್ರು ಏನ್ ಮಾಡ್ತಾರ ಅಂತ ಊಟ ಮಾಡ್ತಿದ್ರು. ನನಗೆ ಅದು ಬೇಕು ಇದು ಬೇಕಂತ ಕೇಳಿದವರಲ್ಲ. ಅಂತ ಒಂದು ಗುರುವಿನ ಪಡೆದ್ರಲ್ಲ ನೀವು ಪುಣ್ಯಾತ್ಮರು ಅಂತಕ್ಕಂಥ ಮಾತನ್ನ ಹೇಳುತ್ತಾ ಮುಂದಿನ ದಿನ ಮಾಡುದು ಹೇಳಿದ್ರು. ಬಹಳ ಮಂದಿ ಬಹಳ ಹೇಳಿದ್ರು ಇರತನ. ಮೊದಲು ಇಲ್ಲಿ ಬರೇ ಒಂದು ಹಂಚಿನ ಮನೆ ಇತ್ತು, ಎದುರದು ಕರೆ ಹಂಚಿನ ಮನೆ ಇತ್ತು. ಆ ಮನಿ ಈಗ ನಾವು ಕುಂತ ಜಾಗದಾಗ ಐತಿ, ನಾವು ಕುಂತಿಲ್ಲ ಇದ ಜಾಗದಾಗ ಐತಿ ಅದು. ಇವಾಗ ಕಾಣಂಗಿಲ್ಲ, ಮೊದಲಿನ ಫೋಟೋದಾಗ ಐತಿ ಅದು. ಅವಾಗ ನಿಮ್ಗೆ ಗೊತ್ತದ, ಹಳೆ ಮಂದಿ ಗೊತ್ತಿಲ್ಲ, ಈ ಹೊಸ ಹುಡುಗರು ಗೊತ್ತಿಲ್ಲ. ಅವ್ರು ಅದ್ರಾಗಿದ್ರು ಕೂಡ ನನಗೆ ಒಂದು ವಿಷಯ ಜಾಸ್ತಿ ಆಗ್ತದ. ಮಾರುತಿಯಪ್ಪತ್ತು ಅವರು ಹೋದ್ರು, ಅವ್ರ ಆಸೆ ಈಡೇರ್ತಿ, ಅದು ಬೇರೆ. ಮಾರುತಿಯಪ್ಪ ಬರ್ತಿದ್ದ, ನಾನು ಇಲ್ಲಿ ಮಠದಾಗ ಇದ್ದಪ್ಪ ಅಂದ್ರೆ ಮಾರುತಿಯಪ್ಪ ನಮ್ದು ಕಾಯಂ ಗಿರಾಕಿ. ಮುಂಜಾನೆ ಎದ್ದು ಜಳಕ ಹೊಡೆದ ಕಡೆ ಕೈ ಬಂದ್ಬಿಡ್ತಿದ್ದ, ನಮ್ ಕೂಡ ನ್ಯಾರೇನು ಮಾಡ್ತಿದ್ದ, ಮಧ್ಯಾಹ್ನ ಊಟ ಮಾಡ್ತಿದ್ದ, ರಾತ್ರಿ ಊಟ ಮಾಡ್ತಿದ್ದ. ಏನ್ ನಮ್ ತಲೆಗೇನಿದ್ದಿಲ್ಲ. ಅವ ಕತ್ತಿ ಹೇಳ್ಕೊಂತ ಕುಂದ್ರ, ನಾ ಕೇಳ್ಕೊಂತ ಕುಂದ್ರವ. ಯಪ್ಪ ಅಪ್ಪನ ಕೂಡ ನಾವು ಹೋದ್ವಿ ಅಂದ್ರೆ ನಮ್ಮ ಸಂಸಾರ ನಮ್ಗೆ ಗೊತ್ತಿದ್ದಿಲ್ಲ. ಏಯ್ ಮಾರುತಿ ನಡಿ ಅಂದ್ರೆ ಹತ್ತಬೇಕು ನಾವು, ನಡಿಪ ಹೋಗೋಣ ಅಂದ್ರೆ ಹೋಗಬೇಕು ನಾವು. ಒಲ್ಲೆ ಅನ್ನಂಗಿಲ್ಲ, ಒಲ್ಲೆ ಅಂದ್ರೆ ನಮ್ ಕಂಟಕ್ಕೆ ಬರ್ತದಂತ ಇದು ಒಂದು ಶಾಸ್ತ್ರ. ಯಾಕಂದ್ರ ಗುರುವಿನ ಮಾತು ಹಂಗಿರ್ತದ ಅಂದ್ರೆ ಹಂಗಿರ್ತದ. ಹಿಂಗ ಒಮ್ಮೆ ಇದೇನೋ ಜಾತ್ರೆ ನಡೆದಿರ್ತಂತ ಇಲ್ಲೇ, ಇವ್ ನಮ್ಮ ತಗೋ ಮಾಡಿದ್ದು, ಇವ್ರೇನೋ ಅಪ್ಪಗಳು ಏ ಏ ಬ್ಯಾಡ ನಡೆಯೋ ಅಂತೇಳಿ ಅವಾಗ ಇವ್ ನಮ್ಮ ಅದನ್ನ ಕಣಿಮೆಟ್ಟಿ ಅವನು ಮೊನ್ನೆ ಇದಾದ, ಅವನ್ ಯಾರಪ್ಪ ಬಸವಣ್ಣಿ, ಅವನು ಏನು ಅವನು ಸಂಸಾರ ಸಂಸಾರ ಎಂತದ್ ಕತಿ. ಇವತ್ತು ನನ್ಗೆ ಯಾಕೆ ಜಾಸ್ತಿ ಆಗ್ತವಂದ್ರ ಅವ್ರು ದುಡಿದಂತ ಸೇವಾ ಫಲ ಅವ್ರು ಸಿಕ್ಕಿಲ್ಲ ಹೊರತಾಗಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಸಿಕ್ಕದಲ್ಲ, ಅದು ಬಹಳ ದೊಡ್ಡದು ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಅವಾಗ ಮಾರುತಿಯಪ್ಪ ಹೇಳ್ತಿದ್ದ, ಅವ್ ಬಂದ್ರಂತ, ಏ ಮಾರುತಿಯಪ್ಪ ಏ ಬಾರು, ಎಲ್ಲಿ ಬೇಡ, ಇದೊಂದು ಗುಡದಾಗ ಹೋಗ್ ಬಾ ಅಂತ ಕರ್ಕೊಂಡ್ ಹೋದ್ರಂತ. ಪೂಜೆ ಗಂಟು ಹೊತ್ಕೊಂಡ್ ಒಬ್ಬವ ಇವ್ರು ಒಂದೇ ಪಾಪ ನಿಮ್ ಕಾಲದಾಗ ಏನು ಒಂದಿಷ್ಟು ಅಕ್ಕಿ ಒಂದಿಷ್ಟು ಖಾರ ಉಪ್ಪ ಎಣ್ಣೆ ಗಿಣ್ಣಿ ತಗೊಂಡ್ ಹೋದ್ರತ್ತ. ಅಲ್ಲಿ ಹೋಗಿ ಒಂದು ಬಂಡಿ ಮ್ಯಾಗ ನೀರ್ ಕಾಸಿರತ್ತ, ಅಲ್ಲೇ ಒಲಿ ಗುಡಿ ಅಲ್ಲೇ ಜಳಕ ಮಾಡಿ ಪೂಜೆ ಮಾಡ್ಕೊಂಡ್ರತ್ತ. ಅವ್ರು ಯಾರು ಮತ್ತೆ ಬರ್ತಾರ ನೋಡಿ, ಯಾರು ನೋಡಿದ್ರೆ ಬಿಡ್ತಾರ, ನಮ್ಮನ್ನು ಬಿಡುದಿಲ್ಲ, ನೀವೇ ಬಿಡುದಿಲ್ಲ. ಈಗ ಇಲ್ಲಿ ಮ್ಯಾಗ ಕುಂತಿರ್ ಸುಮ್ಮನೆ ಇದ್ರಿ, ಈಗ ಸ್ವಲ್ಪ ಬಿಟ್ರೆ ನಮ್ಗೆ ಹರ್ಕೊಂಡ್ ತಿಂತೀರಿ ನೀವೀಗ. ಅವ್ರು ಹೋಗ್ಯಾರ, ಹೋಗಿ ಒಂದು ಡಬ್ರ್ಯಾಗ ಒಂದು ಸ್ನಾನ ಮಾಡ್ಯಾರ.
ಅನ್ನ ಮಾಡಿ ಎಲ್ಲ ಮಾಡಿರತ್ತ. ಯಪ್ಪ ಯಾರ ಬರಕತ್ತಾರ, ಬರ್ಲಿ ಬಿಡು, ಬಾಳೆ ಅದ ಅಂದ್ರು. ಅಲ್ಲಿ ಹೆಂಗ ಭಾವನಾತ್ಮಕವಾಗಿ ಹೆಂಗಿರ್ತದ ವಿಚಾರ ಮಾಡಿದ್ರೆ ಭಾಳ ಮಾರ್ಮಿಕವಾದಂಥ ವಿಷಯ ಇದು. ಬರ್ಲಿ ಬಿಡು, ಬಾಳೆ ಅದ ಅಂತ. ಏ ಒಂದು ಡಬ್ರಿ ಏಟು ಒಂದಿಷ್ಟು ಅಕ್ಕಿ ಹೋದ್ರ ಅನ್ನ ಮಾಡ್ಯಾರ, ಅದನ್ನ ಒಂದಿಷ್ಟು ಗಟ್ಟಿ ಮಾಡಿ ಕಳ್ಸಿ ಅದ ಅಂಬ್ಲಿ ಮಾಡ್ಯಾರ. ಏ ಮತ್ತೆ ಮಾರುತಪ್ಪ ಅವರು ಕರೆದು ಬಿಡು ಎಲ್ಲರಿಗೂ ಅಂದ್ರಂತ ಅಜ್ಜಾರು. ಯಪ್ಪ ಭಾಳ ಮಂದಿ ಅದಾರ ನಾನು ಕಡೆಗೆ, ಅದೆಲ್ಲ ಯಾಕೆ ವಿಚಾರ ಮಾಡ್ತೀನಿ ಅಂತ. ತಗೋ ಇಲ್ಲೇ ಅಡಿಯಪ್ಪನ ಪ್ರಸಾದ ಐತಿ ತಗೋ, ಇದು ಅವ್ರ ಆಶೀರ್ವಾದ ಮಾಡಿಕೊಟ್ಟನ, ಈ ಪ್ರಸಾದ ತಗೋ, ಅದ್ರಾಗ ಹಾಕು ಒಂದ್ ಚುಮ್ಟಿಗೆ ಆಯ್ತು ಎಲ್ಲರಿಗೂ ಎಲಿ ಹತ್ತಂದ್ರು. ಎಲಿ ಬೇಕಲ್ಲ ಅವಾಗ, ಎಲಿ ಎಲ್ಲಿ ಮುತ್ಲಿ ಎಲಿ, ಏ ಹೋಗೋಣ ಅರ್ಕೊಂಬಂದ್ ಮುತ್ಲಿ ಎಲಿ, ಮುತ್ಲಿ ಎಲೆಯಾಗ ಹರ್ಕೊಂಬಂದು ಎಲ್ಲರಿಗೂ ನೀಡಿ ಎಲ್ಲರೂ ಉಂಡ್ರು, ಮತ್ತಿನ್ನ ಅಷ್ಟು ಮಂದಿ ಉಣ್ಣಷ್ಟು ಇಡೀ ಪ್ರಸಾದ ಐತಂತ. ಯಾಕಂದ್ರೆ ಗುರು ಮೇಲೆ ಅಂತ ಶಕ್ತಿ ಇರ್ತದ, ನಂಬಿಕೆ ಎಲ್ಲಿ ಅದ ಅಲ್ಲಿ ಶಕ್ತಿ ಇರ್ತದ. ಇದೆಲ್ಲ ಆಗ್ಬೇಕಾದ್ರೆ ನಿಮ್ಮೆಲ್ಲರ ನಂಬಿಕೆ ಐತಂತಾನೆ ಇಷ್ಟೆಲ್ಲ ಆಗ್ಯದ. ಇದು ನಾವೆಲ್ಲ ಮಾಡೋದು ನಮ್ಮಿಂದಲ್ಲ, ಅವನ ಮೇಲೆ ನಂಬಿಟ್ಟಿರಿ. ಅಲ್ಲಿ ಕುಂತಾನ ಗದ್ಗ್ಯಾಗ ಅವನ ಕೆಲಸ ಅದು. ನಾವು ಸುಮ್ಮನೆ ನಾವು ನಾಮಕ ವಾಸ್ತೆ. ಏನೆಲ್ಲ ನಡೆದಿತ್ತು ಅಂದ್ರೆ ಅವ್ರು ಹೇಳ್ತಿದ್ರು ಒಂದ್ ಮಾತನ್ನ, ನಾವು ಹೋದ್ಮೇಲೆ ಎಲ್ರಿಗೂ ದುಡಿತೇವೆ ಮಕ್ಕಳ್ರಿ ಅಂತ. ನಿಮ್ಗೆ ನಾನು ಹೋದ್ಮೇಲೆ ನನ್ನ ಎಲ್ರಿಗೂ ದುಡಿತೇವ. ಇವತ್ತು ಅವ್ರು ಹೋಗಿರ್ಬೋದು, ಕಣ್ಣಿಗೆ ಕಾಣ್ಲಿಕ್ಕಿಲ್ಲ, ಅವ್ರ ದುಡಿಮೆಯಿಂದನೇ ಇಷ್ಟೆಲ್ಲ ಆಗ್ಯದಂದ್ರ ನೀವೆಲ್ಲರೂ ಅದಿರಿ ಅಂದ್ರೆ ಅವ್ರ ಸ್ವರೂಪದಾಗ ಅದಿರಿ ಅಂತ ನಾನು ತಿಳ್ಕೊತೀನಿ. ನಾನು ಇಷ್ಟೆಲ್ಲ ಜನ ಸೇರ್ಬೇಕಾದ್ರೆ ಹೆಂಗ ಪುಕ್ಕಟ್ಟೆ ಸೇರೋದು? ಒಂದು ಗುಡ್ಡದಾಗ ಅದು ಎಟ್ಟ ಒಂದಿಟ್ಟು ಮಠ ಐತಿದು, ಏನೋ ದೊಡ್ಡ ದೊಡ್ಡವರು ಅದಾರ, ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತಾರೆ, ಅದು ಬೇರೆ. ನೀವೆಲ್ಲರೂ ಬಂದಿರಿ ಅಲ್ಲಿ ಯಾಕೆ ಬಂದಿರಿ ಅಂತಂದ್ರ ನಂಬಿಕೆ ಇಟ್ಟುಕೊಂಡು ಇಲ್ಲಿ ಬಂದಿರಿ. ಆ ನಂಬಿಕೆಯನ್ನ ನಿಮ್ಮನ್ನು ಕಾಪಾಡ್ತದೆ. ಅದನ್ನ ಅದು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು, ಪಡ್ಕೊಂತಕ್ಕಂಥ ಶಕ್ತಿ ಮತ್ತು ದುಡ್ತಕ್ಕಂಥ ಶಕ್ತಿ ಆ ಭಗವಂತ ಸದ್ಗುರುನಾಥ ಅಡಿವೇಶ ನಿರುಪಾದಿ ಶಿವಯೋಗಿ ಎಲ್ಲರೂ ನಿಮ್ಗೆ ಕೊಟ್ಟು ಕಾಪಾಡಲಿ ಅಂತೇಳಿ ಮುಂದಿನ ದಿನಮಾನದಲ್ಲಿ ನಿಮ್ಮೆಲ್ಲರಿಗೂ ಆಯುರ ಆರೋಗ್ಯ ಭಾಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಎರಡು ಮಾತುಗಳನ್ನ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತೀನಿ.
ಆಶೀರ್ವಾದ. ಸದ್ಗುರು ಸುಗುಣೇಶ್ವರ ಮಹಾರಾಜ್ ಕಿ, ಸದ್ಗುರು ಸುವರ್ಣೇಶ್ವರ ಮಹಾರಾಜ್ ಕಿ, ಸದ್ಗುರು ಪ್ರತಿಮೇಶ್ವರ ಮಹಾರಾಜ್ ಕಿ, ಪಾರ್ವತಾ ಮಾತಾ ಕಿ, ಸಾಂಬ ಜೈ ನಮ ಪಾರಾಪತೇಶ್ವರ ಮಹಾದೇವ್. ಪೂಜ್ಯ ಅಪ್ಪನವರ ತುಲಾಭಾರ 1179ನೇ ತುಲಾಭಾರ.
ನಮೋ. ಶ್ರೀ ಬರಮಗೌಡ ದುಂಡಪ್ಪ ಪಾಟೀಲ್ ಅವರ ಬೀರನಹಳ್ಳಿ ಭಕ್ತಾದಿಗಳು ಪೂಜ್ಯರ ತುಲಾಭಾರ ಸೇವೆಯನ್ನು ಸಲ್ಲಿಸ್ತಕ್ಕಂಥವರಾಗಿದ್ದಾರೆ. 1182ನೆಯ ತುಲಾಭಾರ. ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಸದ್ಗುರು ಸಿದ್ದೇಶ್ವರ ಮಹಾರಾಜ್ ಕಿ, ಸದ್ಗುರು ನಿರುಪಾದೇಶ್ವರ ಮಹಾರಾಜ್ ಕಿ.
ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಶ್ರೀ ಅಪ್ಪಣ್ಣ ಸಣ್ಣ ಬಾಳಪ್ಪ ಕೊಳವಿ ಅವರು ವೇದಿಕೆಗೆ ಆಗಮಿಸಬೇಕು. ಆಗಮಿಸಿ ಪೂಜ್ಯರ ತುಲಾಭಾರವನ್ನು ನೆರವೇರಿಸಬೇಕು. ಶ್ರೀ ಅಪ್ಪಣ್ಣ ಸಣ್ಣ ಬಾಳಪ್ಪ ಕೊಳವಿ ಇವರು ವೇದಿಕೆಗೆ ಆಗಮಿಸಿ ಪೂಜ್ಯರ ತುಲಾಭಾರದ ಸೇವೆಯನ್ನು ನೆರವೇರಿಸಬೇಕು. ಸದ್ಗುರು ವೀರಭದ್ರೇಶ್ವರ ಮಹಾರಾಜ್ ಕಿ, ಸದ್ಗುರು ಫಕೀರೇಶ್ವರ ಮಹಾರಾಜ್ ಕಿ, ಸದ್ಗುರು ಬಸವೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ. ಜಯ ನಮಃ ಪಾರ್ವತೇಶ್ವರ ಮಹಾದೇವ.